ವರ್ಷಕ್ಕೂ ಮುಂಚೆಯೇ ಗೊತ್ತಾಗುತ್ತೆ ಜಗತ್ತಿನ ವಿದ್ಯಮಾನ. ನಿಜವಾಗ್ತಿದೆ ಲಿವಿಂಗ್ ನಾಸ್ಟ್ರಡಾಮಸ್ ಭವಿಷ್ಯವಾಣಿ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ರಷ್ಯಾ-ಉಕ್ರೇನ್ ನಡುವೆ ಯುದ್ಧ ಶುರುವಾಗುತ್ತೆ. ಯುರೋಪ್ ಭಾಗದಲ್ಲಿ ಇಂಟರ್ನೆಟ್ ಸಂಪರ್ಕ ಕಲ್ಪಿಸಲು ಬಾಲ್ಟಿಕ್ ಸಮುದ್ರದ ಅಡಿಯಲ್ಲಿ ಎಳೆದಿರುವ ಆಪ್ಟಿಕಲ್ ಫೈಬರ್ ಅನ್ನು ಕತ್ತರಿಸಿ ವಿಧ್ವಂಸಕ ಕೃತ್ಯ ನಡೆಸ್ತಾರೆ. ಜಗತ್ತಿನ ಪಶ್ಚಿಮ ಭಾಗದಲ್ಲಿ ತಲ್ಲಣ ಉಂಟಾಗುತ್ತೆ. ಮೂರನೇ ವಿಶ್ವ ಯುದ್ಧಕ್ಕೆ ನಾಂದಿ ಹಾಡುತ್ತದೆ. ಇಂತಹ ಎಲ್ಲಾ ಮುನ್ಸೂಚನೆಗಳನ್ನು ಊಹಿಸಿದ್ದಾರೆ Living Nostradamus. ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುವುದಾಗಿ ಸ್ವಯಂ ಘೋಷಣೆ ಮಾಡಿಕೊಂಡಿರೋ ಬ್ರೆಜಿಲ್ನ ಯುವಕ ಈಗ ಜಗತ್ತಿನಾದ್ಯಂತ ಸುದ್ದಿಯಾಗ್ತಿದ್ದಾನೆ. ಆತ ಊಹೆ ಮಾಡಿರುವ ಹಲವು ಭವಿಷ್ಯವಾಣಿಗಳು ನಿಜವಾಗ್ತಿರುವುದಾಗಿ ವರದಿ ಕೂಡ ಆಗಿವೆ. ನಾಸ್ಟ್ರಾಡಾಮಸ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಧ್ಯಯುಗದಲ್ಲಿ ಯುರೋಪ್ನ ಪ್ರಖ್ಯಾತ ಭವಿಷ್ಯಗಾರ ನಾಸ್ಟ್ರಾಡಾಮಸ್ ಹೇಳಿರುವ ಭವಿಷ್ಯವಾಣಿಗಳೆಲ್ಲವೂ ಸತ್ಯ ಎಂದು ಸಾಬೀತಾಗಿದೆ. ಇದೇ ಕಾರಣಕ್ಕೆ ನಾಸ್ಟ್ರಾಡಾಮಸ್ ಈಗಲೂ ಅತ್ಯಂತ ಜನಪ್ರಿಯ. ಆದರೆ ಸದ್ಯ Living Nostradamus ಎಂಬ ಮತ್ತೋರ್ವ ಭವಿಷ್ಯಕಾರ ಜಾಗತಿಕವಾಗಿ ಸದ್ದು ಮಾಡುತ್ತಿದ್ದು, ಆತ ನುಡಿದ್ದ ಭವಿಷ್ಯವಾಣಿಗಳೆಲ್ಲವೂ ನಿಜವಾಗಿದೆ ಅಂತ ಹೇಳಲಾಗ್ತಿದೆ. Living Nostradamus ಎಂದೇ ಖ್ಯಾತರಾಗಿರುವ ಬ್ರೆಜಿಲ್ ಮೂಲದ ಮೂವತ್ತೆಂಟು ವರ್ಷದ ಅಥೋಸ್ ಸಲೋಮ್ ಮೂರನೇ ಮಹಾಯುದ್ಧದ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಮೂರನೇ ಜಾಗತಿಕ ಸಮರ ಖಚಿತ ಅನ್ನೋದು ಅಥೋಸ್ ಸಲೋಮ್ನ ಅಭಿಪ್ರಾಯ. ಮಾಧ್ಯಮಗಳ ವರದಿಗಳ ಮೂಲಕವೇ ಜಾಗತಿಕ ಮನ್ನಣೆ ಗಳಿಸಿರುವ ಈ ಭವಿಷ್ಯಕಾರನ ಮಹಾಯುದ್ಧ ಭವಿಷ್ಯವಾಣಿ ಆತಂಕಕ್ಕೆ ಕಾರಣವಾಗಿದೆ. ಸಲೋಮ್ ಬಾಲ್ಟಿಕ್ ಸಮುದ್ರದ ಪ್ರದೇಶವನ್ನು ರಹಸ್ಯ ಯುದ್ಧದ ಭೂಮಿ ಎಂದು ಕರೆದಿದ್ದು, ಇಲ್ಲಿಂದಲೇ ವಿವಾದಗಳು ಜಾಗತಿಕ ಸ್ವರೂಪ ಪಡೆದುಕೊಳ್ಳಲಿವೆ ಅಂತ ಭವಿಷ್ಯವಾಣಿ ನುಡಿದಿದ್ದಾರೆ. ಜಗತ್ತು ಮತ್ತೊಮ್ಮೆ ಭೀಕರ ಯುದ್ಧವನ್ನು ನೋಡಲಿದೆ ಎಂಬ ಆತನ ಭವಿಷ್ಯವಾಣಿ ಹಲವರ ಆತಂಕಕ್ಕೆ ಕಾರಣವಾಗಿದೆ. ಈ ಹಿಂದೆ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗ, ಇಂಗ್ಲೆಂಡ್ ಮಹಾರಾಣಿ ಎರಡನೇ ಎಲಿಜಬೆತ್ ರವರ ಸಾವು ಮತ್ತು ರಷ್ಯಾ-ಉಕ್ರೇನ್ ಯುದ್ಧದ ಬಗ್ಗೆ ಖಚಿತ ಭವಿಷ್ಯವಾಣಿಯನ್ನ ಅಥೋಸ್ ಸಲೋಮ್ ನುಡಿದಿದ್ದರು. ತಮ್ಮ ಈ ಖಚಿತ ಭವಿಷ್ಯವಾಣಿಗಳಿಂದಲೇ Living Nostradamus ಎಂದು ಜನಪ್ರಿಯತೆ ಗಳಿಸಿದರು. ಆದರೀಗ Living Nostradamus ಜಾಗತಿಕ ಶಾಂತಿ ಮರೆಯಾಗುವ ಬಗ್ಗೆ ಭವಿಷ್ಯ ನುಡಿದಿರುವುದು ಭವಿಷ್ಯವಾಣಿಗಳನ್ನ ನಂಬುವವರ ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ.
ಬಾಲ್ಟಿಕ್ ಸಮುದ್ರ ಭಾಗದಲ್ಲಿ ಯುದ್ಧ.
ಆಪ್ಟಿಕ್ ಫೈಬರ್ ಕಟ್, ಇಂಟರ್ನೆಟ್ ಸಮರ.
ಸಲೋಮ್ ಪ್ರಕಾರ ಕೆಲವು ಘಟನೆಗಳು ನೋಡಲು ಬೇರೆ ಬೇರೆಯಾಗಿ ಕಾಣುತ್ತವೆ, ಆದರೆ ಅವು ದೊಡ್ಡ ಅಪಾಯದ ಸಂಕೇತವಾಗಿರಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಲಾಟ್ವಿಯಾ ಮತ್ತು ಸ್ವೀಡನ್ ನಡುವಿನ ಸಮುದ್ರದೊಳಗಿನ ಫೈಬರ್ ಆಪ್ಟಿಕ್ ಕೇಬಲ್ಗೆ ಹಾನಿಯಾಯಿತು. ಅದರಲ್ಲಿ ವಿಧ್ವಂಸಕ ಕೃತ್ಯ ಇರುವ ಬಗ್ಗೆ ಸ್ವೀಡನ್ ಅಧಿಕಾರಿಗಳು ತನಿಖೆ ಮಾಡುತ್ತಿದ್ದಾರೆ. ಅದಕ್ಕೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಬಾಲ್ಟಿಕ್ ಸಮುದ್ರದ ಭಾಗದಲ್ಲಿ ಆಪ್ಟಿಕ್ ಕೇಬಲ್ಗಳು ತುಂಡಾಗಿತ್ತು. ಅಲ್ಲಿ ಚೀನಾದ ಹಡಗು ಸಾಗುವಾಗ ಕೇಬಲ್ ತುಂಡಾಗಿದೆ ಎನ್ನಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೊನೆಯಲ್ಲಿ ಫಿನ್ಲ್ಯಾಂಡ್ ಪೊಲೀಸರು ರಷ್ಯಾದ ತೈಲ ಟ್ಯಾಂಕರ್ ಅನ್ನು ತಡೆದರು. ಇದು ಫಿನ್ಲ್ಯಾಂಡ್ ಎಸ್ಟೋನಿಯಾದ ಎಸ್ಟ್ಲಿಂಕ್ ಟು ವಿದ್ಯುತ್ ಮಾರ್ಗ ಮತ್ತು ಟೆಲಿಕಾಂ ಕೇಬಲ್ಗಳಿಗೆ ತೊಂದರೆ ಉಂಟು ಮಾಡಿತ್ತು. ಸಲೋಮ್ ರವರು ಬಾಲ್ಟಿಕ್ ಸಮುದ್ರ ಪ್ರದೇಶವನ್ನು ರಹಸ್ಯ ಯುದ್ಧದ ಭೂಮಿ ಎಂದು ಕರೆದಿದ್ದಾರೆ. ಇಲ್ಲಿ ನ್ಯಾಟೋ ತನ್ನ ಭದ್ರತಾ ಕ್ರಮಗಳನ್ನ ಹೆಚ್ಚಿಸಿದೆ. ಯುರೋಪಿಯನ್ ಒಕ್ಕೂಟವು ಮುಖ್ಯ ಮೂಲ ಸೌಕರ್ಯವನ್ನ ರಕ್ಷಿಸಲು ಯೋಜನೆಗಳನ್ನ ರೂಪಿಸುತ್ತಿದೆ. ಸಮುದ್ರದೊಳಗಿನ ಕೇಬಲ್ಗಳು ಆಧುನಿಕ ಜಗತ್ತಿನ ಬೆನ್ನೆಲುಬು. ಅವುಗಳನ್ನು ಹಾಳು ಮಾಡಿದರೆ ಇಂಟರ್ನೆಟ್ ಸ್ಥಗಿತಗೊಳ್ಳಬಹುದು, ಮಿಲಿಟರಿ ಕಾರ್ಯಾಚರಣೆಗಳಿಗೆ ತೊಂದರೆಯಾಗಬಹುದು, ಆರ್ಥಿಕವಾಗಿ ನಷ್ಟವಾಗಬಹುದು. ಹಿಂದೆ ಜಲಾಂತರ್ಗಾಮಿ ನೌಕೆಗಳು ಬಳಸುತ್ತಿದ್ದ ಕೇಬಲ್ಗಳು ಈಗಿನ ಸಂಪರ್ಕ ಜಾಲದ ಮುಖ್ಯ ಆಧಾರವಾಗಿವೆ. ಇದು ಒಂದು ರೀತಿಯ ಯುದ್ಧವಾಗಿದೆ ಅನ್ನೋದು ಸಲೋಮ್ ವಿಶ್ಲೇಷಣೆಯಾಗಿದೆ. ದಕ್ಷಿಣ ಚೀನಾ ಸಮುದ್ರದ ಬಗ್ಗೆಯೂ ಸಲೋಮ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಚೀನಾ ಮತ್ತು ಅಮೆರಿಕದ ನಡುವೆ ಉದ್ವಿಗ್ನತೆ ಹೆಚ್ಚಾಗಬಹುದು ಎಂದು ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇಂತಹ ಘಟನೆಗಳು ಜಾಗತಿಕ ಶಕ್ತಿಗಳು ಹೇಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನ ಗಮನದಲ್ಲಿಡುವಂತೆ ಅವರು ಜನರಲ್ಲಿ ಮನವಿ ಮಾಡಿದ್ದಾರೆ. ಸಲೋಮ್ ರವರ ಭವಿಷ್ಯವಾಣಿಯಂತೆ ಪ್ರಪಂಚದಲ್ಲಿ ನಡೆಯುತ್ತಿರುವ ಸಣ್ಣ ಪುಟ್ಟ ಘಟನೆಗಳನ್ನು ಗಮನಿಸಬೇಕು, ಯಾಕೆಂದರೆ ಅವು ದೊಡ್ಡ ಅಪಾಯದ ಮುನ್ಸೂಚನೆಗಳಾಗಿರಬಹುದು ಎಂದಿದ್ದಾರೆ. ಈಗಂತೂ ಡೊನಾಲ್ಡ್ ಟ್ರಂಪ್ ರವರ ಸುಂಕ ಹೇರಿಕೆಗಳ ಪರಿಣಾಮ ವ್ಯಾಪಾರ ಸಮರ ಶುರುವಾಗಿದೆ. ಅದರ ಜೊತೆಗೆ ರಷ್ಯಾ-ಉಕ್ರೇನ್ ಯುದ್ಧ, ಇಸ್ರೇಲ್ ಹಮಾಸ್ ಸಂಘರ್ಷ, ಆಫ್ರಿಕಾದ ದೇಶಗಳು ಹಾಗೂ ಮಧ್ಯಪ್ರಾಚ್ಯದಲ್ಲಿ ಬಂಡಾಯದಿಂದ ಅತಂತ್ರ ಪರಿಸ್ಥಿತಿ, ಹೋರಾಟಗಳು, ನಾಗರಿಕ ಯುದ್ಧಗಳು ನಡೆಯುತ್ತಿವೆ. ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಉಗ್ರ ಸಂಘಟನೆಗಳು ದಾಳಿಗಳು ಹೆಚ್ಚಾಗಿವೆ. ಚೀನಾ ತೈವಾನ್ ಮೇಲೆ ಹಾಗೂ ಭಾರತದ ಗಡಿಭಾಗಗಳಲ್ಲಿ ವಿಸ್ತರಿಸಿಕೊಳ್ಳುವ ಹೆಜ್ಜೆ ಇಟ್ಟಿದೆ. ದಕ್ಷಿಣ ಕೊರಿಯಾ, ಉತ್ತರ ಕೊರಿಯಾ ನಡುವೆ ಸಂಘರ್ಷ ಮುಂದುವರಿದಿದೆ.
ಯುರೋಪ್ ಒಕ್ಕೂಟವು ಭದ್ರತೆಯನ್ನು ಹೆಚ್ಚಿಸಿಕೊಳ್ಳಲು ಕ್ರಮ ಕೈಗೊಳ್ಳುತ್ತಿದೆ. ಗ್ರೀನ್ಲ್ಯಾಂಡ್ ಮೇಲೆ ಟ್ರಂಪ್ ಕಣ್ಣಿಟ್ಟಿದ್ದಾರೆ. ಇಂತಹ ಹಲವು ಬೆಳವಣಿಗೆಗಳು ಜಗತ್ತಿನಾದ್ಯಂತ ಆಗುತ್ತಿವೆ. ಈಗಿನ ಯಾವ ಘಟನೆಯು ಮತ್ತೊಂದು ಮಹಾಯುದ್ಧಕ್ಕೆ ನಾಂದಿ ಹಾಡುತ್ತಿದೆಯೋ ಗೊತ್ತಿಲ್ಲ. ಲಿವಿಂಗ್ ನಾಸ್ಟ್ರಡಾಮಸ್ನ ಭವಿಷ್ಯವಾಣಿಯನ್ನ ನಂಬಬೇಕು ಅಂತಲೂ ಇಲ್ಲ. ಆದ್ರೆ ಶಾಂತಿ ಮತ್ತು ಪರಸ್ಪರ ರಾಷ್ಟ್ರಗಳ ನಡುವೆ ಉತ್ತಮ ಬಾಂಧವ್ಯ ಮಾತ್ರ ಅಂತ ಅವಘಡಗಳನ್ನ ಆಗದಂತೆ ತಪ್ಪಿಸೋಕೆ ಸಾಧ್ಯ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.